ಒಂದಷ್ಟು ಜನ ಹೇಳ್ತಾಯಿದ್ರು ಬೆಂಗಳೂರಲ್ಲಿ ಇದ್ದಾಗ ನಮ್ಗೆ ಇನ್ಫಾರ್ಮ್ ಮಾಡಿ ನಾವು ಬರ್ತೀವಿ ಅಂತ. ಸೊ ಇನ್ಫಾರ್ಮ್ ಮಾಡ್ತೀನಿ ಯಾವತ್ತು ಏನು ಕತೆ ಅಂತ, ಆವತ್ತು ನೀವು ಕೂಡ ಬರ್ಬೋದು. ನನ್ನ ಮೆಟೀರಿಯಲ್, ನಾನು ಮಾಡಿರುವಂಥ ಮಣ್ಣಿನ ಮೆಟೀರಿಯಲ್ ಎಲ್ಲ ನೀವು ಕಣ್ಣಿಂದ ನೋಡಿದಾಗ ನಿಮಗೂ ಗೊತ್ತಾಗುತ್ತಲ್ಲ ನಾನು ಹೆಂಗೆ ಮಾಡಿದ್ದೀನಿ ಏನು ಕತೆ. ಪಾಪ ಎಲ್ಲ ಎಣ್ಣೆ ಮರಿಗಳು ಬಿಟ್ಬಿಟ್ಟು ಗಣ್ಣಾಯಿ ಮರಿ ಮಾತ್ರ ಒತ್ತಾಕೊಂಡು ಹೋಗೋರು ಕಳ್ರು. ಇವೆಲ್ಲ ಎಣ್ಣೆ ಮರಿಗಳು. Hi hello good morning. So ಇವತ್ತು ಬೆಳಗ್ಗೆನೇ ಎದ್ದು ಬೇಗ ರೆಡಿ ಆಗಿಬಿಟ್ಟು ಇವಾಗ ಮೆಟ್ರೋಗೆ ಹೊರಡ್ತಾ ಇದ್ದೀನಿ. ಆ್ಯಕ್ಚುಲಿ ಇದು ಸ್ಟಾಲ್ ಇರೋದು ಕೋರಮಂಗಲ ಒಂದು ಕ್ಲಬ್ಬಲ್ಲಿ. ಸೊ ಅದಕ್ಕೆ ಅಯ್ಯೋ ವೀಲ್ ಚೇರ್ ತಳ್ಕೊಂಡು ಮಾಡೋಕ್ಕಾಗಲ್ಲ, ವೀಡಿಯೋ ಮಾಡೋಕ್ಕೆ ಕಷ್ಟ ಅನಿಸುತ್ತೆ. ಸೊ ಇವಾಗ ಟೈಮು ಕರೆಕ್ಟಾಗಿ ಹನ್ನೆರಡು ಗಂಟೆ ಆಗಿದೆ. ಸೊ ಬ್ಯಾಗ್ ರೆಡಿ ಮಾಡಿಟ್ಟಿದ್ದೀನಿ, ಎರಡು ಬ್ಯಾಗೆ ತಗೊಂಡು ಇವಾಗ ಹೋಗೋದು. ಈ ಬ್ಯಾಗ್ ಒಂದು, ಈ ಬ್ಯಾಗ್ ಒಂದು, ಈ ಬ್ಯಾಗ್ ಒಂದು. ಬಟ್ ಹೆಂಗೆ ಎತ್ಕೊಳ್ಳೋದು ಅಂತ ಗೊತ್ತಾಯ್ತಲ್ಲ, ಇದು ವೆಯ್ಟ್ ಐತೆ, ಯಾರು ಕರೆದು ಹಿಂದೆಗಡೆ ವೀಲ್ ಚೇರ್ಗೆ ನೆತ್ತಕಿಸ್ಕೋಬೇಕು. ಈ ಚಿಕ್ಕ ಬ್ಯಾಗ್ನ ಮುಂದೆ ಇಟ್ಕೋತೀನಿ, ಈ ಚಿಕ್ಕ ಬ್ಯಾಗ್ನು ಮುಂದೆ ಇಟ್ಕೋತೀನಿ. ಅದರಲ್ಲಿ ಬಾಟ್ಲು ಬೇಕು ಅದೊಂದು. ಮತ್ತು ಇದನ್ನು ತೊಗೊಂಡಿದ್ದೀನಿ, ಗಾಡಿ ಚಾರ್ಜರ್ ತೊಗೊಂಡಿದ್ದೀನಿ. ಕೋರಮಂಗಲ ಅಂದರೆ ದೂರ ಆಗ್ಬೋದು ಮೆಟ್ರೋಗೆ. ಸೊ ಗಾಡಿ ಒಂದಷ್ಟು ದೂರ ರೋಡ್ ಮೇಲೆ ಹೋಗ್ಬೇಕಾಗುತ್ತೆ. ಮೂರರಿಂದ ಆರು ಗಂಟೆವರೆಗೂ ಒಂದು ಕ್ಲಬ್ಬಲ್ಲಿ ಮೀಟಿಂಗ್ ಇದೆ. ಸೊ ಅಲ್ಲಿ ಒಂದು ಚಿಕ್ಕದಾಗಿ ಒಂದು ಸ್ಟಾಲ್ ಮಾಡಿಕೊಡ್ತಿದ್ದಾರೆ. ಅಲ್ಲೊಂದು ನೂರಿಂದ ನೂರೈವತ್ತು ಜನ ಬರ್ಬೋದು ಅನಿಸುತ್ತೆ. ಅಲ್ಲಿ ನೋಡೋಣ, ಒಂದು ಸ್ವಲ್ಪ ತೊಗೊಂಡೋಗಿದ್ದೀನಿ ಐಟಮ್ನ, ತೊಗೊಂಡಿದ್ದೀನಿ. ಆ ಐಟಮ್ನೆಲ್ಲ ತೊಗೊಂಡೋಗಿ ಅಲ್ಲಿ ಜೋಡಿಸೋಣ. ಜಾಸ್ತಿ ಏನು ತಗೊಂಡಿಲ್ಲ, ಒಂದು ಸಿಂಪಲ್ಲಾಗಿ ತಗೊಂಡಿದ್ದೀನಿ. ಯಾಕಂದರೆ ಬೇರೆ ಕಡೆ ಜಾಸ್ತಿ ಜಾಸ್ತಿ ತೊಗೊಂಡೋಗ್ತೀನಲ್ಲ, ಹಂಗೆ ಕ್ಯಾರಿ ಮಾಡೋಕ್ಕೆ ನನ್ನ ಕೈಲಿ ಆಗಲ್ಲ. ಸೊ ನೋಡಬೇಕು, ಇನ್ನು ನೆಕ್ಸ್ಟ್ ಮಂತ್ ಒಂದೆರಡು ಸ್ಟಾಲ್ ಇದ್ದಾವೆ. ಬೆಂಗಳೂರಲ್ಲೇ ಇದ್ದಾಗ ಒಳ್ಳೆಯದು, ಆವಾಗ ಜನನೂ ಬರ್ತಾರೆ. ಒಂದಷ್ಟು ಜನ ಹೇಳ್ತಾಯಿದ್ರು ಬೆಂಗಳೂರಲ್ಲಿ ಇದ್ದಾಗ ನಮ್ಗೆ ಇನ್ಫಾರ್ಮ್ ಮಾಡಿ ನಾವು ಬರ್ತೀವಿ ಅಂತ. ಸೊ ಇನ್ಫಾರ್ಮ್ ಮಾಡ್ತೀನಿ ಯಾವತ್ತು ಏನು ಕತೆ ಅಂತ, ಆವತ್ತು ನೀವು ಕೂಡ ಬರ್ಬೋದು. ನನ್ನ ಮೆಟೀರಿಯಲ್, ನಾನು ಮಾಡಿರುವಂಥ ಮಣ್ಣಿನ ಮೆಟೀರಿಯಲ್ ಎಲ್ಲ ನೀವು ಕಣ್ಣಿಂದ ನೋಡಿದಾಗ ನಿಮಗೂ ಗೊತ್ತಾಗುತ್ತಲ್ಲ ನಾನು ಹೆಂಗೆ ಮಾಡಿದ್ದೀನಿ ಏನು ಕತೆ ಅಂತ. ಸೊ ಇಷ್ಟು ದಿನ ವೀಡಿಯೋದಲ್ಲಿ ನೋಡ್ತಾ ಇರ್ತೀರ, ಸಡನ್ಲಿ ಒಂದು ಸ್ಟಾಲು ಅಂತ ಹೇಳಿದಾಗ ಆ ಸ್ಟಾಲಿಗೆ ಬಂದಾಗ ಅದ್ರದ್ದು ಎಲ್ಲ ನೋಡ್ದಂಗೂ ಇರುತ್ತೆ. ಸೊ ನಿಮ್ಮನ್ನು ಮಾತಾಡ್ಸಿದ ಖುಷಿ ನನಗೂ ಆಗುತ್ತೆ. ತುಂಬ ಜನ ತುಮಕೂರು ಸ್ಟಾಲಲ್ಲಿ ಸಿಕ್ಕಿದ್ದಿದ್ದು ನಿಜವಾಗ್ಲೂ ನಾನು ಅಂದ್ಕೊಂಡೇ ಇರಲಿಲ್ಲ ಇಷ್ಟು ಜನ ಫಾಲೋವರ್ ಇದ್ದಾರೆ ಅಂತ. ಎಲ್ಲ ಇನ್ಸ್ಟಾಗ್ರಾಮಿಂದ ಬಂದಿರೋರು, ಫೇಸ್ಬುಕ್ಕು ಮತ್ತು ಯೂಟ್ಯೂಬು. ಯೂಟ್ಯೂಬಲ್ಲಿ ಕಮ್ಮಿ ಜನ ನೋಡ್ತಾ ಇದ್ದಾರೆ ಅನ್ಕೋತೀನಿ, ಬಟ್ ಫೇಸ್ಬುಕ್ಕಲ್ಲಿ ಇನ್ಸ್ಟಾಗ್ರಾಮಲ್ಲಿ ಸಿಕ್ಕಾಪಟ್ಟೆ ಜನ ನೋಡ್ತಾ ಇದ್ದಾರಪ್ಪ. ಅದೊಂದು ತುಂಬಾ ಖುಷಿಯಾಗಿತ್ತು. ಯಾಕಂದರೆ ನೋಡಿ, ಒಂದು ಸೋಷಿಯಲ್ ಮೀಡಿಯಾ ಎಲ್ಲಿವರೆಗೂ ತೊಗೊಂಡೋಗುತ್ತೆ ಅಂತ. ಒಳ್ಳೆಯದಾಗೂ ಯೂಸ್ ಮಾಡ್ಕೋಬೋದು, ಕೆಟ್ಟದಾಗೂ ಯೂಸ್ ಮಾಡ್ಕೋಬೋದು. ಬಟ್ ಒಳ್ಳೆಯದಾಗಿ ಯೂಸ್ ಮಾಡ್ಕೊಂಡ್ರೆ ನಿಜವಾಗ್ಲೂ ಜೀವನ ಚೆನ್ನಾಗಿರುತ್ತೆ ಸೋಷಿಯಲ್ ಮೀಡ್ಯಾನ. ಸೊ ಏನೋ ಗೊತ್ತಿಲ್ಲ, ನನ್ನ ಲೈಫಲ್ಲಿ ಏನೇನೋ ನಡೀತಿದೆ, ಅದೆಲ್ಲ ಸೋಷಿಯಲ್ ಮೀಡ್ಯಾದಲ್ಲಿ ಬರ್ತಿದೆ. ಕೆಲವೊಂದು ಸಾರಿ ಅನಿಸುತ್ತೆ ಹಿಂಗೆಲ್ಲ ಆಗಬೇಕಿತ್ತ ಅಂತ, ಕೆಲವೊಂದು ಸಾರಿ ಅನಿಸುತ್ತೆ ಆಗಿದ್ದು ಒಳ್ಳೇದಾಯಿತು, ಯಾಕಂದರೆ ನಿನ್ನ ಜೀವನ ಜನರಿಗೆ ಗೊತ್ತಾಯಿತು ಅಂತ. ಬಟ್ ನಾವೇನು ಫೇಕಾಗಿ ಬದುಕ್ತಿಲ್ಲ. ಸೊ ಫೇಕಾಗಿ ಬದುಕ್ತಿದ್ರೆ ನಾವು ಭಯ ಪಡಬೇಕು ಯಾವುದಕ್ಕಾದರೂ. ಸೊ ನಾವು ಸ್ಟ್ರಾಂಗ್ ಆಗಿದ್ದೀವಿ, ಮತ್ತು ನಾವು ಇಂಡಿಪೆಂಡೆಂಟಾಗಿ ನಮ್ಮ ಲೈಫ್ನ ನಾವೇ ಲೀಡ್ ಮಾಡ್ತಾಯಿದ್ದೀವಿ ಅಂದರೆ ಬೇರೆಯವ್ರಿಗೆ ಬ ಎದ್ರುಕೊಂಡು ಬದುಕೋದ್ರಲ್ಲಿ ಏನಿದೆ ಅರ್ಥ?
ನಾನು ಗಾಡಿ ತಗೊಂಡು ಎರಡೂವರೆ ವರ್ಷ ಆಯ್ತಾ ಬಂತು. ಇವತ್ತವರೆಗೂ ನನ್ನ ಗಾಡಿಗೆ ಒಂದು ಕಡೆಯೂ ವೆಹಿಕಲ್ ಚಾರ್ಜ್ ಅಂತ ಕಟ್ಟೇ ಇರಲಿಲ್ಲ. ಇಲ್ಲಿ ಫಾರ್ಟಿ ರುಪೀಸ್ ಕೇಳಿದರು ಇದಕ್ಕೋಸ್ಕರ. ಸೊ ಅದಕ್ಕೆ ಒಂದು ಚೀಟಿ ಕೊಟ್ಟರು. ಸೊ ತಗೊಂಡು ಒಳಗಡೆ ಬಂದಿದ್ದೀನಿ. ನಾನು ಬೇಸ್ಮೆಂಟ್ ಇಳಿದ್ಬಿಟ್ಟು ಅಲ್ಲಿಂದ ಎರಡು ಬ್ಯಾಗ್ ಲಗೇಜ್ ಎತ್ಕೊಂಡು ಮಿಸ್ಸಾಗಿ ಅವ್ರು ಹೇಳಿದರು ಸೆಕೆಂಡ್ ಫ್ಲೋರ್ ಅಂತ. ನಾನೇನು ಮಾಡಿದ್ದೀನಿ, ಅಲ್ಲಿಗೆ ಹೋಗ್ಬಿಟ್ಟಿದ್ದೀನಿ. ನೋಡಿದ್ರೆ ಅಲ್ಲಿ ಬೇರೆ ಪಾರ್ಟಿ ನಡೆಯುವಂಥ ಜಾಗ. ಸೊ ಮತ್ತೆ ತಗೊಂಡು ಬಂದು ಇಲ್ಲಿ ಇಟ್ಕೊಂಡಿದ್ದು ಸೆ ಫಸ್ಟ್ ಫ್ಲೋರಿಗೆ. ಸೊ ಎಲ್ಲ ಮುಗೀತು. ಸೊ ಇವಾಗೆಲ್ಲ ಪ್ಯಾಕಿಂಗ್ ಇತ್ತು, ಎಲ್ಲ ಪ್ಯಾಕಿಂಗ್ ಮಾಡಿಬಿಟ್ಟು ಕಂಪ್ಲೀಟ್ ಎತ್ಕೊಂಡು ಹೊರಡೋ ಅಷ್ಟರಲ್ಲಿ ಆಗಲೇ ಏಳುವರೆ ಆಗಿಬಿಟ್ಟಿತ್ತು. ನನಗೆ ಈ ಇನ್ಫಾರ್ಮೇಷನ್ ಎಲ್ಲ ಕೊಡೋದು ಮಮತಾ ಮ್ಯಾಮ್ ಅಂತ. ಸೊ ಅವರು ಒಂದಷ್ಟು ಸ್ಟಾಲಲ್ಲಿ ಜನಗಳಿಗೆ ಪರಿಚಯ ಆಗಲಿ ಅಂತ ಪರಿಚಯ ಮಾಡಿಸ್ತಾ ಇದ್ದಾರೆ.
ಅಯ್ಯ ಬರ ಇಲ್ಲಿ, ಇನ್ನೊಬ್ಬ ಇಲ್ಲ ಕರಿಯ ಬನ್ರಿ.
ನನಗೆ ಖುಷಿ ಅನ್ನಿಸ್ದಾಗೆಲ್ಲ ನಾನು ನಾಯಿಗೆ ಬಿರಿಯಾನಿ ತಂದಾಕ್ತೀನಿ. ಯಾಕಂದರೆ ನನಗೆ ತಿನ್ನೋಕೆ ಅವಕಾಶ ಇದ್ದರೂ ನನಗೇನು ಇಷ್ಟ ಆಗಲ್ಲ ಯಾವಾಗಲೂ ಬಿರಿಯಾನಿ ತಿನ್ನಬೇಕು ಅಂತ. ಬಟ್ ಕೆಲವೊಮ್ಮೆ ನಾಯಿಗೆ ಹಾಕಿದಾಗ ತುಂಬ ಖುಷಿ ಸಿಗುತ್ತೆ ನನಗೆ, ಮೂಕ ಪ್ರಾಣಿಗಳಿಗೆ.
ತಿನ್ನಪ್ಪ, ಎಲ್ಲಿ ಕಚ್ಚಿಸ್ಕೊಳಕ್ಕೆ ಹೋಗಿದ್ದೋ ಏ ತಿನ್ಸು. ಅಯ್ಯೋ, ಎಲ್ಲೋ ಆ ರೋಡಿಗೆ ಹೋಗಿ ಕಚ್ಚಿಸ್ಕೊಳಕ್ಕೆ ಹೋಗಿದ್ದಾವೆ ಅಯ್ಯೋ ಪಿಯ್ಯೋ ಅಂತ. ತಿಂಡು. ಈ ನಾಯಿ ಬೊಗಳಲ್ಲ, ಆ ನಾಯಿ ಬೊಗಳುತ್ತದೆ. ಐ ನೀನು ಬರಬೇಡ, ಸುಮ್ಮನೆ ಇರು. ನೀನು ತಿಂದೆ ತಾನೆ ನೀನು ಪದ್ಲು ಬುಲ್ಡೆ ಮೇಲೆ ಹೊಡಿತೀನಿ ಬಂದರೆ ನೀನು. ಸುಮ್ಮನೆ ಇರು, ಒದ್ದಾಕ್ಬಿಡ್ತೀನಿ ನೀನು ಬಂದರೆ. ಹ್ಞೂ, ಅವನಿಗೆ ಹಾಕಿದ್ದೀನಿ, ಎಲ್ಲರಿಗೂ ಇದು ಮಾಡಿಬಿಡ್ತೀನಿ ತಾನೆ. ಅಯ್ಯಪ್ಪ, ನಾನು ಹೆದ್ರ್ಕೊಂಬಿಟ್ಟೆ. ಏ ಬಾರೋ. ಪಾಪ, ಎಲ್ಲ ಎಣ್ಣಾಯಿ ಮರಿಗಳು ಬಿಟ್ಬಿಟ್ಟು ಗಣ್ಣಾಯಿ ಮರಿ ಮಾತ್ರ ಒತ್ತಾಕೊಂಡು ಹೋಗೋರು ಕಳ್ರು. ಇವೆಲ್ಲ ಎಣ್ಣಾಯಿ ಮರಿಗಳು. ಏಯ್, ನೀನು ಬಂದರೆ ಬುಡ್ಡ ಮೇಲೆ ಹೊಡಿತೀನಿ ಬಾಯ್ಲಿ ನೀನು. ಏ ಬರ, ನೀನು ತಿನ್ ಬರ, ಯಾಕೋ ಬರ, ನೀನು ತಿನ್ ಬರ, ಬಾ. ಐ ಬರ ನೀನು, ಬಾ ನೀನು ಬಾ.
ಅಯ್ಯೋ ಏಯ್, ನಿನ್ನ ಬಾಯ್ಲಿ ಎದ್ರಕೊಂಬೇಡ. ನೀ ನೀನು ಬಂದರೆ ಒದೆ ಬೀಳ್ತದೆ ನಿನಗೆ, ನಿನಗೆ ಬೀಳ್ತದೆ ಒದೆ. ನೀನು ಪದ್ಲು ತಿಂದಿದ್ಯಾ, ಹೋಯ್ತಾರೋ ಮರಿಗಳು ತಿಂದ್ರೆ ಆ ಮರಿಗಳಿಗೂ ಬಿಡಲ್ಲ, ಗುರ್ರ ಅಂತದೆ. ಸರಿ, ಒದೆ ಬೀಳ್ತದೆ ಬಾಯ್ಲಿ.
ಈಗಷ್ಟೇ ಮನೆಗೆ ಬಂದೆ, ನೋಡಿದ್ರೆ ಹತ್ತು ಕಾಲು ಟೈಮು. ಯಪ್ಪ, ಎಷ್ಟು ಬೇಗ ಟೈಮ್ ಆಗಿಬಿಡುತ್ತೆ ಅಂತಲೇ ಗೊತ್ತಾಗಲ್ಲ. ಸೊ ಇವಾಗ ಊಟ ಕೊಟ್ಟು ಕಳಿಸಿದ್ದಾರೆ, ಮುದ್ದೆ ಕೊಟ್ಟಿದ್ದಾರೆ, ಏನು ಕೊಟ್ಟಿದ್ದಾರೆ ಗೊತ್ತಿಲ್ಲ, ಹೋಗಿ ನೋಡಬೇಕು. ನಾನು ಆ್ಯಕ್ಚುಲಿ ವಾರಕ್ಕೂ ಹದಿನೈದು ದಿನಕ್ಕೂ ಒಂದು ಸಾರಿ ನಾಯಿಗೆ ಏನಾದ್ರು ತಂದಾಕಬೇಕು ಸ್ಪೆಷಲಾಗಿ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಇವಾಗೇನೋ ಕಷ್ಟಪಟ್ಟು ಒಂಚೂರು ದುಡಿತಾ ಇದ್ದೀನಿ, ಒಂದು ಖುಷಿಯಾಗಿ ಒಂದು ಪ್ರಾಣಿಗೆ ಏನಾದರೂ ಮಾಡಬೇಕು ಅಂತ ಇಷ್ಟ ಆಗುತ್ತೆ ನನಗೆ. ಯಾಕಂದರೆ ನಿಜವಾಗ್ಲೂ ಮೂಕ ಪ್ರಾಣಿಗಳಿಗೆ ಮಾಡಿದ್ರೆ ಒಳ್ಳೆಯದಾಗುತ್ತೆ. ಸೊ ಆ ದೃಷ್ಟಿಯಿಂದ ಆದಷ್ಟು ಮನುಷ್ಯನಿಗೆ ಸಹಾಯ ಮಾಡೋದಕ್ಕಿಂತ ಒಂದೊಂದು ಸಾರಿ ಮೂಕ ಪ್ರಾಣಿಗಳಿಗೆ ಮಾಡಬೇಕು ಅಂತ ಅನಿಸ್ಬಿಡುತ್ತೆ. ಯಾಕಂದರೆ ಅವು ಮೋಸ ಮಾಡೋದು ಕಲ್ತಿರಲ್ಲ. ಸೊ ಆ ಒಂದು ಉದ್ದೇಶಕ್ಕೆ ಜಾಸ್ತಿ ನಂಬೋದು ಮೂಕ ಪ್ರಾಣಿಗಳನ್ನ ನಾನಂತೂ. ಯಾಕಂದರೆ ನಂಬಿದವರೆಲ್ಲ ಸಿಕ್ಕಾಪಟ್ಟೆ ಜೀವನದಲ್ಲಿ ಕೈ ಕೊಟ್ಟಿದ್ದಾರೆ, ನಮ್ಮವರೇ ನಮಗೆ ಕೈ ಕೊಟ್ಟಿರೋವಂಥದ್ದು. ಸೊ ಇದನ್ನೆಲ್ಲ ನೋಡಿದಾಗ ಯಾರನ್ನು ನಂಬಬೇಕು ಯಾರನ್ನು ಬಿಡಬೇಕು ಅನ್ನೋದೇ ಗೊತ್ತಾಗಲ್ಲ. ಸೊ ಅದಕ್ಕೆ ಏನೋ ಅವಾಗವಾಗ ಮೂಕ ಪ್ರಾಣಿಗಳಿಗೆ ಏನಾದರೂ ಒಂದು ಮಾಡ್ತೀನಿ, ಖುಷಿಯಾಗುತ್ತೆ ನಂಗೆ ಅದರಿಂದ. ನಿಜವಾಗ್ಲೂ ಮೂಕ ಪ್ರಾಣಿಗಳಿಗೆ ಒಂದು ಎಲ್ಪ್ ಮಾಡೋದು ಇದೆಯಲ್ಲ, ಏನೋ ಒಂದು ಸಂತೋಷ, ಲೈಫಲ್ಲಿ ಒಳ್ಳೆಯದಾಗುತ್ತೆ ಅನ್ನೋ ಒಂದು ಭರವಸೆ. ಸೊ ಇದರಿಂದನೇ ಎಲ್ಪ್ ಮಾಡಬೇಕು. ನೀವು ಅಷ್ಟೇ ಒಂದು ಎಲ್ಪ್ ಮಾಡಿ, ಅದರಲ್ಲೂ ಮನುಷ್ಯರಿಗೂ ಮಾಡಬಾರ್ದು ಅಂತಲ್ಲ, ಕೆಲವೊಬ್ಬರು ಒಳ್ಳೆ ಮನುಷ್ಯರು ಇರ್ತಾರೆ, ಕೈಯಲ್ಲಿ ಆಗದೆ ಇರೋವಂಥವ್ರು, ಅಂಥವ್ರಿಗೆಲ್ಲ ಒಂದೊಂದು ಸ್ವಲ್ಪ ಎಲ್ಪ್ ಮಾಡಬೇಕಾಗುತ್ತೆ. ಸೊ ನಾನು ನನಗಿಂತ ತುಂಬ ಇದ್ರಾಗಿರೋರು ನೋಡಿದಾಗ ನನಗೆ ಬೇಜಾರಾಗಿ ನಾನು ಅವ್ರಿಗೆ ಎಲ್ಪ್ ಮಾಡ್ತೀನಿ. ಸೊ ಏನಿಲ್ಲ, ಒಳ್ಳೆತನ ಇಟ್ಕೊಂಡ್ರೆ ದೇವ್ರು ಯಾವತ್ತಿದ್ರೂ ಕಾಪಾಡ್ತಾನೆ.
ಬಿಸಿ ಬಿಸಿ ಮುದ್ದೆ ಕೊಟ್ಟಿದ್ದಾರೆ, ಸಾಂಬಾರು ಬೆಳಗ್ಗೆನೇ ಕೊಟ್ಟಿದ್ದರು, ಅದನ್ನೇ ಬಿಸಿ ಮಾಡಿದೆ ಇವಾಗ. ಮತ್ತು ಸೌತೆಕಾಯಿ ನಾನೇ ಹೆಚ್ಚಿಬಿಟ್ಟು ಹಾಕ್ಕೊಂಡಿದ್ದೀನಿ. ಆಮೇಲೆ ಒಂಥರ ಪಲ್ಯ ಮಾಡಿದ್ದಾರೆ, ಆ್ಯಕ್ಚುಲಿ ಪಲ್ಯ ಸೂಪರಾಗಿತ್ತು. ಇವಾಗ ಊಟ ಮಾಡಬೇಕು. ಸ್ವಲ್ಪ ಸ್ನ್ಯಾಕ್ಸ್ ತಿನ್ಕೊಂಡು ಬಂದಿದ್ದೆ, ಅದು ಮಧ್ಯಾಹ್ನ ಊಟ ಮಾಡಿಲ್ಲ ಅಂತ ಎರಡು ಸರಿ ತಿಂದ್ಬಿಟ್ಟೆ, ಅದೇ ಹೆಚ್ಚಾಗ್ಬಿಡ್ತು. ಇವಾಗ ರೈಸು ಕೊಟ್ಟಿದ್ದಾರೆ ಮುದ್ದೆ ಜೊತೆ, ರೈಸ್ ತಿನ್ನೋಕ್ಕಾಗುತ್ತೋ ಇಲ್ಲೋ ನೋಡಬೇಕು. ಟೈಮ್ ಆಲ್ರೆಡಿ ಹತ್ತು ಮುಕ್ಕಾಲು. ಇವಾಗ ಊಟ ಮಾಡ್ತಾಯಿದ್ದೀನಿ, ಊಟ ಮಾಡಿ ಮಲ್ಕೊಂಬಿಡ್ಬೇಕು, ಸಾಕಾಗ್ಬಿಟ್ಟೈತೆ ಅಲ್ಲಿ ಇಲ್ಲಿ ಓಡಾಡಿ ಓಡಾಡಿ.
ಲಾಲ್ಬಾಗ್ ಮೆಟ್ರೋಯಿಂದ ಹತ್ತು ಕಿಲೋಮೀಟ್ರ್ ಇದೆ, ರೋಡ್ ಮೇಲೆ ಹತ್ತು ಕಿಲೋಮೀಟ್ರ್ ಹೋಗಿದ್ದಾಯಿತು ಕೋರಮಂಗಲ ಹತ್ರ. ಸೊ ಅದೊಂದು ಕ್ಲಬ್ ಇರೋದು, ಅಲ್ಲಿಗೆ ಹೋಗಿ
ಆ ಜ್ಯುವೆಲರಿನೆಲ್ಲ ಅದು ಇದ್ರಲ್ಲಿ ಬೇರೆ ಲಿಫ್ಟಲ್ಲಿ ಬೇರೆ ತೊಗೊಳ್ಬೇಕಾಗಿತ್ತು, ಗಾಡಿ ಹಿಡೀತಾ ಇರಲಿಲ್ಲ ಲಿಫ್ಟಿಗೆ. ಸೊ ಗಾಡಿ ಒಂದು ಕಡೆ ನಿಲ್ಲಿಸಿ ಹೆಂಗೋ ಭಂಗ ಬಿದ್ದು ತೊಗೊಂಡೋದೆ. ಸೊ ಎಲ್ಲ ಹೋಗಿ ಜೋಡಿಸ್ಕೊಂಡು ಟೇಬಲ್ ಕೊಟ್ಟಿದ್ರು, ಎಲ್ಲ ಜೋಡಿಸ್ದೆ. ಫ್ರೀ ಸ್ಟಾಲು, ಬಟ್ ಜನ ಯಾರೂ ಅಷ್ಟು ತಗೊಂಡಿಲ್ಲ. ಪರವಾಗಿಲ್ಲ, ಒಂದು ಒಂದೂವರೆ ಸಾವಿರ ಅಷ್ಟಾಯಿತು. ಬೆಟರ್ ಒಂದು ದಿನಕ್ಕೆ ಅಷ್ಟಾದ್ರು ಆಯ್ತಲ್ಲ ಅಂತ ಒಂದು ಖುಷಿ. ಬಟ್ ತುಂಬ ದೂರ ಹೋಗಿದ್ದೆ. ಬಟ್ ಏನು ಅಂದರೆ ಸ್ಟಾಲ್ ಇರೋವಂಥ ಜಾಗಕ್ಕೆ ಬಂದರೆ ಜನ ತಗೊಂತಾರೆ ಚೆನ್ನಾಗಿ. ಬಟ್ ಏನು ಅಂದರೆ ಈ ಥರ ಮೀಟಿಂಗ್ಸು ಅದು ಇದ್ದಾಗ ಜನ ಅಷ್ಟು ಬೇಗ ಇದು ಮಾಡಲ್ಲ.